ವೈಜ್ಞಾನಿಕವಾಗಿ ಆಗಿದೆಯಾ ಅಂತ ತಾವೇನು ಹೇಳ್ತೀರಾ?
ಅಮ್ಮ ನೋಡಮ್ಮ, ಗ್ರೇಟರ್ ಬೆಂಗಳೂರು ಏನು ಮಾಡಿದ್ರು, ಎಷ್ಟು ಮಾಡಿದ್ರು ಅನ್ನೋದಕ್ಕಿಂತ ಹೆಚ್ಚಾಗಿ ಅದರ ಸಾಧಕ ಬಾಧಕಗಳನ್ನು ನಾನು ಸ್ಟಡಿ ಮಾಡ್ತಾ ಇದ್ದೀನಿ. ನಾನು ಬೆಂಗಳೂರಿನ ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ, 2 ಬಾರಿ ಕಾರ್ಪೊರೇಟರ್ ಆಗಿದ್ದೀನಿ, 5 ಬಾರಿ MLA ಆಗಿ ಮತ್ತು 2 ಬಾರಿ ವಿಧಾನ ಪರಿಷತ್ತಿನ ಸದಸ್ಯನಾಗಿಯೂ ಕೂಡ ಬೆಂಗಳೂರು ನಾಡಪ್ರಭು ಕೆಂಪೇಗೌಡರು ಕಟ್ಟಿರ್ತಕ್ಕಂಥ ಬೃಹತ್ ಬೆಂಗಳೂರು, ಆ ಕೆಂಪೇಗೌಡರ ಲಾಂಛನ ಈ ದೇಶಕ್ಕೆ ವಿಶ್ವಕ್ಕೆ ಎಲ್ಲ ಒಂದು ಮಾದರಿಯಾಗಿದೆ. ಇಂಥ ಬೆಂಗಳೂರಿನಲ್ಲಿ ಏನೇನು ಮಾಡಿದ್ದಾರೆ ಅನ್ನುವಂಥದ್ದು ನನಗೆ ಇಲ್ಲಿವರೆಗೂ ನಾನು ಬರೋಕ್ಕೆ ಆಗಿಲ್ಲ. 3 ದಿವಸಗಳಿಂದ ಮಾತ್ರ ನಾನು ಇಲ್ಲಿದ್ದೀನಿ, ಇನ್ನೂ 2 ದಿವಸ ನಾನು ಇಲ್ಲೇ ಇರ್ತೀನಿ. ಅಷ್ಟರೊಳಗಡೆ ಇದಕ್ಕೆ ನಾನು ಪ್ರತಿಕ್ರಿಯೆ ಕೊಡ್ತೀನಿ.
ಬ್ಯಾಂಕಿಂಗ್ ಎಕ್ಸಾಮ್ ಕನ್ನಡದಲ್ಲಿ ಬರೆಯೋಕೆ ಅವಕಾಶ
ಕೇಂದ್ರ ರೈಲ್ವೆ ಮತ್ತು ಬ್ಯಾಂಕಿಂಗ್ ಕ್ಷೇತ್ರ
ನನ್ನ ರೈಲ್ವೆನಲ್ಲಿ ಈಗಾಗಲೇ ಆದೇಶ ಆಗಿದೆ. ಕೇವಲ ಕನ್ನಡದಲ್ಲಲ್ಲ, ಎಲ್ಲ ಭಾಷೆಗಳಲ್ಲೂ ಕೂಡ, ತಮಿಳಿನಲ್ಲಿ, ತೆಲುಗಿನಲ್ಲಿ, ಮತ್ತೊಂದರಲ್ಲಿ ಎಲ್ಲವನ್ನು ಕೂಡ ಮಾಡೋದಕ್ಕೆ ರಾಷ್ಟ್ರದ ಪ್ರಧಾನಮಂತ್ರಿಗಳು ಈಗಾಗಲೇ ಆದೇಶ ಮಾಡಿದ್ದಾರೆ. ಕೆಲಸ ಎಕ್ಸಾಮ್ಗಳು ಶುರುವಾಗಿದೆ. ಆದ್ದರಿಂದ ಬೇರೆ ಬೇರೆ ಬ್ಯಾಂಕಿನ ಇದ್ರದ ಬಗ್ಗೆ ನನಗೂ ಅದು ಕೂಡ ಆಗಬೇಕು ಅನ್ನೋದು ನನ್ನ ಅಭಿಲಾಷೆ ಇದೆ. ಅದ್ರ ಬಗ್ಗೆ ಕೂಡ ಚಿಂತನೆ ಮಾಡ್ತೀನಿ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.